ನಾವಿರುವುದು ಕುಸುಮಾವತಿ.
ಅಲ್ವಾ?
ಕುಸುಮಾವತಿಯಲ್ಲಿ ರತಿ ಮನ್ಮಥ ಅತಿ ಅನೋನ್ಯವಾಗಿ ಕಾಲವನ್ನು ಕಳೆದುಕೊಂಡಿದ್ದವರು ನಾವಲ್ವೇನೆ?
ನಿಜ ಪ್ರಭು.
ನಾಡಾಡಿಗರ ಒಂದು ಮಾತುಂಟು.
ಏನಂತ?
ರತಿಯ ಮೇಳದೊಳಿರ್ಪ ಕಾಮ ಎನ್ನುವುದಾಗಿ. ರತಿಯನ್ನು ಬಿಟ್ಟು ಮನ್ಮಥ ಇಲ್ಲ, ಮನ್ಮಥನ ಬಿಟ್ಟು ರತಿ ಇಲ್ಲ.
ನಿಜ.
ಅನೋನ್ಯವಾಗಿ ಜೀವನವನ್ನ ಕಳೆಯುವಂತ ಈ ಶುಭ ಸಂದರ್ಭದಲ್ಲಿ ದೇವತೆಗಳಿಗೆ ಒಡೆಯನಾದಂತಹ ದೇವೇಂದ್ರ ನೇರವಾಗಿ ಕುಸುಮಾವತಿಯವರಿಗಾಗಿ ಬಂದಿದ್ದಾನೆ.
ಏನಂತೆ?
ದುರುಳನಾದ ತಾರಕಾಸುರನ ಅಟ್ಟಹಾಸದಿಂದಾಗಿ ದೇವತೆಗಳಿಗೆ ಉಳಿಗಾಲವಿಲ್ಲ ಎಂದು ಭಿನ್ನವಿಸಿಕೊಂಡಿದ್ದಾರೆ. ಲೋಕದ ಒಳಿತಿಗಾಗಿ ಶಿವನ ತಪಸ್ಸನ್ನು ಕೆಡಿಸುವುದಕ್ಕಾಗಿ ಹೊರಟು ನಿಂತವನಿದ್ದೇನೆ.
ಸ್ವಾಮಿ.
ಹರಣ ದುರ್ಲಭ ಕೇಳು ತರವಲ್ಲ ನಿಮಗೆ. ಆ ಹರಣ ದುರ್ಲಭ ಕೇಳು ತರವಲ್ಲ ನಿಮಗೆ. ಶಂಕರನೋಳು ಕಲಹವೆಂದು, ಶಂಕರನೋಳು ಕಲಹವೆಂದು. ಉರಿಗಣ್ಣಿಗಂಜುವುದ ಅಖಿಲ ಲೋಕವು, ಉರಿಗಣ್ಣಿ ಅಖಿಲ ಲೋಕವು ಕಣ್ಣ ತೆರೆದು ಸುಡುವ ನಿಮ್ಮನು, ಕಣ್ಣ ತೆರೆದು ಸುಡುವ ನಿಮ್ಮನು. ಉರಿಗಣ್ಣಿಗಂಜುವುದಖಿಲ ಲೋಕವು ಕಣ್ಣ ತೆರೆದು ಸುಡುವ ನಿಮ್ಮನು, ಕಣ್ಣ ತೆರೆದು ಸುಡುವ ನಿಮ್ಮನು. ಹರಣ ದುರ್ಲಭ ಕೇಳು.
ಸ್ವಾಮಿ, ನಿಮ್ಮ ಮಾತುಗಳನ್ನು ಕೇಳುವಾಗ ಆಶ್ಚರ್ಯವೆನಿಸಿತು. ಇಲ್ಲಿವರೆಗೆ ಬಂದಂತಹ ದೇವೇಂದ್ರ ಹೇಳಿದಂತ ಮಾತಾದ್ರೂ ಯಾವುದು? ಪರಶಿವನ ತಪಸ್ಸನ್ನು ಕೆಡಿಸಬೇಕು ಎಂಬುದಾಗಿ.
ನಿಜ.
ಆಲೋಚನೆ ಮಾಡಿಕೊಳ್ಳಬೇಕು ಸ್ವಾಮಿ. ಕಾಲಿಡುವ ಮುನ್ನ ಕಣ್ಣಿಡಬೇಕಂತೆ.
ದೃಷ್ಟಿ ಹರಿಸಬೇಕು.
ಯಾವುದೇ ಕಾರ್ಯವನ್ನು ಮಾಡುವಾಗ ನಾವು ಆಲೋಚನೆಯನ್ನು ಮಾಡಿಕೊಂಡು ಮಾಡಬೇಕಂತೆ. ಹಾಗಂತ ಪರಮೇಶ್ವರನ ತಪಸ್ಸನ್ನು ಕೆಡಿಸಿದ್ದೀಯಾ ಹೌದಂತಾದ್ರೆ ಏನಾಗ್ತದೆ ಎಂಬುದಾಗಿ ಆಲೋಚನೆ ಉಂಟಲ್ವ ನಿಮಗೆ? ಕೇಳಿದವರು ನೀವಾಗಿದ್ದೀರಾ, ತಿಳಿ ಹೇಳಿಕೊಡಲು ನೀವು ಆಗಿದ್ದೀರಾ ಪ್ರಭು. ಓ, ಅಲ್ಲಿ ಕುಳಿತುಕೊಂಡವ ನಿನಗೆ ಒಂದು ಕಲ್ಲು ಬಿಸಾಕಿದ್ಯಾ ಹೌದಂತಾದ್ರೆ ಅವ ಸುಮ್ಮನೆ ಬಿಡ್ತಾನ?
ಆತ ಬಿಡುವವನ?
ಅಲ್ವಾ? ಪುನಃ ನಮಗೆ ತಿರುಗಿಸಿ ಹೊಡಿತಾನೆ. ಅಂತದ್ರಲ್ಲಿ ನಿಮ್ಮಲ್ಲಿರುವಂತಹ ಪಂಚಶರಗಳಾದಂತಹ ಅರವಿಂದ, ಅಶೋಕ, ಚೂತನ, ಮಮಲ್ಲಿಕ, ನೀಲೋತ್ಪಲ ಎನ್ನುವಂತಹ ಬಾಣಗಳು ಪರಶಿವನಿಗೆ ಪ್ರಯೋಗ ಮಾಡಿದ್ದೇ ಹೌದಂತಾದ್ರೆ ಮುಕ್ಕಣ್ಣನ ಮೂರನೇ ಕಣ್ಣಾದಂತಹ ಕಿಚ್ಚು ಕಣ್ಣು ಸ್ವಾಮಿ ಒಮ್ಮೆ ಬಿಚ್ಚಿದ್ದೇ ಹೌದಂತಾದ್ರೆ ಮೂರು ಜಗವು ಸುಡುವಲ್ಲದೆ ಕೂಡ ನಿಮ್ಮನ್ನು ಕೂಡ ಸುಟ್ಟು ಹಾಕುತ್ತಾನೆ ಪ್ರಭು.
ಪ್ರಾಣೇಶ್ವರಿ, ಈ ಸಂದರ್ಭದಲ್ಲಿ ಶಿವನಿಗೆ ಅನ್ಯಾಯ ಮಾಡುವ ರೀತಿಯಲ್ಲಿ ನಾನು ಮುಂದಾಗ್ತಾ ಇಲ್ಲಿವೆ.
ಮತ್ತೆ?
ಲೋಕದ ಒಳಿತಿಗಾಗಿ ನನ್ನ ಜೀವನವನ್ನೇ ಪಣವಾಗಿಡ್ತಾ ಇದ್ದೇನೆ. ಒಂದೇ ಕಲ್ಲಿನಿಂದ ಎರಡು ಹಣ್ಣುಗಳು ಉದುರಿದ ತದ್ರೀತಿಯಲ್ಲಿ ಕಾರ್ಯವನ್ನೇ ಎಸಗುತ್ತೇನೆ.
ಇದು ನನಗೆ ಹೇಳಲೇ ಇಲ್ಲ ನೀವು, ಇದು ಯಾವಾಗ ಕಲ್ತದ್ದು?
ಅದು ಇನ್ನೊಬ್ಬರಿಗೆ ಹೇಳುವುದಕ್ಕೆ ಕಲಿಯುವುದಲ್ಲ, ನಮ್ಮ ಉಪಯೋಗಕ್ಕಾಗಿ ಬಳಸಿಕೊಳ್ಳುವುದಷ್ಟೇ.
ಮತ್ತೆ? ಹೆಂಡತಿಯ ಮಾತು ಪಥ್ಯವಾಗುದಿಲ್ಲ ಸ್ವಾಮಿ.
ಅದಕ್ಕೆ ಚಿಂತೆ ಮಾಡುವ ಅಗತ್ಯವೇ ಇಲ್ಲ.
ಮತ್ತೆ?
ಈ ಸಂದರ್ಭದಲ್ಲಿ ಹರಗಿರಿಜರು ಬೇರೆ ಬೇರೆಯಾಗಿ ತಪಸ್ಸು ಮಾಡುತ್ತಾ ಇದ್ದಾರೆ. ನಾನು ಬಿಡುವ ಬಾಣದಿಂದ ಹರಗಿರಿಜರನ್ನ ಒಂದುಗೂಡಿಸುತ್ತೇನೆ. ಇದರಿಂದಲೇ ಗಿರಿಜಾ ಕಲ್ಯಾಣವಾಗುವುದು. ಅವರಿಂದ ಹುಟ್ಟುವ ತನೆಯನಿಂದ ದುರುಳನಾದ ತಾರಕಾಸುರನ ವಧೆಯಾಗುತ್ತದೆ. ಲೋಕ ಕಲ್ಯಾಣವಾಗುವುದು. ಧೈರ್ಯ ತಾಳು ಪ್ರಿಯೇ, ಧೈರ್ಯ ತಾಳು.
ಹಾಗೆಯೇ ಆಗಲಿ.
ಇತ್ತ ಕಡೆ ಧಾವಿಸು.